ನಮಸ್ಕಾರ, CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಅಮರ್ ಖಂಡ್ರೆ ಓರ್ವ ಬುಷ್ ಮಾವರಂತೆ ವರ್ತಿಸುತ್ತಿದ್ದಾರೆ, ಡಿಕೆ ಸಿದ್ದರಾಮ್ ಆರೋಪ. ಅಮರೇಶ್ವರ ಜಾತ್ರೆ ವೈಭವದಿಂದ ಜರುಗಲಿ ಶಾಸಕ ಪ್ರಭು ಚವ್ಹಾಣ್ ಹಾಗೂ ಸೀತಾ ರೆಸ್ಟೋರೆಂಟ್ ತೃತೀಯ ವಾರ್ಷಿಕೋತ್ಸವ, ನೂತನ ಕ್ಯಾಬಿನ್ಗಳ ಉದ್ಘಾಟನೆ. ಉದ್ಭವಲಿಂಗ ಅಮರೇಶ್ವರ ಜಾತ್ರಾ ಮಹೋತ್ಸವ ವೈಭವದಿಂದ ಮತ್ತು ವ್ಯವಸ್ಥಿತವಾಗಿ ನಡೆಯುವಂತಾಗಲು ಅಧಿಕಾರಿಗಳು ಕಾರ್ಯಪ್ರವೃತ್ತವಾಗಬೇಕೆಂದು ಮಾಜಿ ಸಚಿವರು ಹಾಗೂ ಔರಾದ್ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಸೂಚಿಸಿದರು. ಔರಾದ್ ಪಟ್ಟಣ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಫೆಬ್ರವರಿ 24ರಂದು ನಡೆದ ಜಾತ್ರೆಗೆ ಸಂಬಂಧಿಸಿದ ಸಭೆಯಲ್ಲಿ ಅವರು ಮಾತನಾಡಿದರು. ಉದ್ಭವಲಿಂಗ ಅಮರೇಶ್ವರ ಜಾತ್ರೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿಯಾಗಿರುವ ಜಾತ್ರೆ. ಕರ್ನಾಟಕವಲ್ಲದೆ ತೆಲಂಗಾಣ, ಮಹಾರಾಷ್ಟ್ರ ರಾಜ್ಯಗಳಿಂದಲೂ ಭಕ್ತಾದಿಗಳು ಆಗಮಿಸುತ್ತಾರೆ. ಅಗ್ನಿ ಪೂಜೆ ಮತ್ತು ರಥೋತ್ಸವ ದಿನಗಳಂದು ಅಲ್ಪಸಂಖ್ಯಾತ ಭಕ್ತರು ಆಗಮಿಸುವುದರಿಂದ ಮಂದಿರವನ್ನು ಹೂವು ಮತ್ತು ಅಲಂಕಾರಿಕ ದೀಪಗಳಿಂದ ಸಿಂಗರಿಸಬೇಕು. ಪಟ್ಟಣ ಆಕರ್ಷಕವಾಗಿ ಕಾಣಿಸುವಂತೆ ಮಾಡಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಬೀದರ್ ನಗರದಲ್ಲಿರುವ ಕಾರ್ಗಿಲ್ ಬಜಾರ್ ಉದ್ಗಿ ರಸ್ತೆಯಲ್ಲಿರುವ ಸಿತಾರಾ ರೆಸ್ಟೋರೆಂಟ್ನಲ್ಲಿ ತೃತೀಯ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಶುಕ್ರವಾರದಂದು ಹಮ್ಮಿಕೊಂಡ ನೂತನ ಕ್ಯಾಬಿನ್ಗಳ ಉದ್ಘಾಟನೆ ಪ್ರಾಯೋಗಿ ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ಅಮರ್ ಅಳಕರ್ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಇದೇ ವೇಳೆ ಅವರು ಮಾತನಾಡಿ, ಹೊಸದಾಗಿ 2 ಕ್ಯಾಬ್ ಉದ್ಘಾಟಿಸುವ ಮುಖಾಂತರ ಗ್ರಾಹಕರಿಗೆ ಹೆಚ್ಚಿನ ಅನುಕೂಲ ಮಾಡಿದ್ದಾರೆ ಎಂದರು. ಮುಖಂಡರಾದ ಪ್ರಕಾಶ್ ಟೊನ್ನೆ, ಕುಮಾರ್ ಸಿದ್ಧೇಳಕರ್ ಹಾಗೂ ಪ್ರಕಾಶ್ ಟೊನ್ನೆ ಅವರ ಸುಪುತ್ರರು ಮಾತನಾಡಿ ಶುಭಾಶಯಗಳು ಕೋರಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿನೋದ್ ಸಾವಳಗಿ, ಸಂಸ್ಕಾರ ಇಂಟರ್ನ್ಯಾಷನಲ್ ಸ್ಕೂಲ್ ಅಧ್ಯಕ್ಷರಾದ ಶ್ರೀಮತಿ ಅನುಪಮ ಯರಳಕರ್ ಸೇರಿದಂತೆ ಮತ್ತಿತರರಿದ್ದರು.
ಅವ್ರಿಗೆ ಆ ಕಡೆ ಬರ್ರಿ.
Wait, wait. Ready, start.
ಇನ್ನೊಂದು ಇದು ಇನ್ಸ್ಟಾದಾಗ ಬರ್ದು ಅಲ್ಲಿ ಇದ್ರ ಹಾಕಿ ನಿಮ್ ಮೊಬೈಲ್ ಕೊಡು. ಖಚಿತ ಸರ್, ನಿಮ್ಮ ಮೊಬೈಲ್ ಕೊಡ್ರಿ, ನಿಮ್ಮ ಮೊಬೈಲ್ ಇಳಿಸ್ತೀವಿ.
थोड़े.
ಒಂದೇ ಕೀಚು ಪೂರ ಕೀಚು.
ವೈಟ್.
Sir, wait ಹಂಗೆ ರೀ. Wait sir.
Close ಆಗಿದೆ office. Hello everyone, I am Prakash Tone. ಇವತ್ತಿನ ದಿನ ಬೀದರ್ನಲ್ಲಿ ಸಿತಾರಾ ಹೋಟೆಲ್ ಕಳೆದ 3 ವರ್ಷದಿಂದ ಬಹಳ ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ನಮ್ಮ ಜನರಿಗೆ ಫ್ಯಾಮಿಲಿ ಸಮೇತ ಬಹಳ ಸ್ವಾದಿಷ್ಟ ಊಟವನ್ನು ಅವರು ಇಲ್ಲೆಲ್ಲರಿಗೂ ನಮ್ಮ ಬೀದರ್ ಜನರಿಗೆ ಉಣಬಡಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ 3 ವರ್ಷ ಮೂರನೇ ಆನಿವರ್ಸರಿ ಸಂದರ್ಭದಲ್ಲಿ ಈ ಫ್ಯಾಮಿಲಿ ಸಲುವಾಗಿ ಗಜೀಬೋ ಅನ್ನು ಸ್ಪೆಷಲ್ ಆಗಿ ಇವತ್ತು ಮಾಡಿದ್ದಾರೆ. ಅದರ ಉದ್ಘಾಟನೆಗಾಗಿ ನನಗೂ ಡಾಕ್ಟರ್ ಅಮರ್ ಏಳ್ಕರ್ ಅವರಿಗೂ ವಿತ್ ಫ್ಯಾಮಿಲಿ ಕರೆದಿದ್ದಾರೆ ಡಾಕ್ಟರ್ ವಿನೋದ್ ಸಾವಳಗಿ ಮತ್ತು ನೀಲೇಶ್ ಅವರು. ಅವ್ರಿಗೆ ಇದೇ ರೀತಿ ಇನ್ನೂ ಚೆನ್ನಾಗಿ ಈ ಹೋಟೆಲ್ ನಡೆಸಲಿ. ಹೈದ್ರಾಬಾದ್ಕಿಂತ ಚೆನ್ನಾಗಿ ಇಲ್ಲಿ ನಮ್ಗೆ ಬಿರಿಯಾನಿ ಸಿಗ್ತಾ ಇದೆ. ಒಳ್ಳೆ ಬೇರೆ ಬೇರೆ ಪದಾರ್ಥಗಳು ಭಾಳ ಅಲ್ಲಿ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಇದೇ ರೀತಿ ಇನ್ನೂ ಜಾಸ್ತಿ ಸಕ್ಸಸ್ ಆಗಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತೀನಿ. Thank you, Vinod, for inviting us for this inauguration.
Hi, I'm Kshitija Yolkar. I just want to wish Dr. Savalgi uncle congratulations on completing 3 years of Sitara. We've had some amazing times here. We've gotten our family here. We have some beautiful moments with our family as well. So congratulations on completing 3 years, uncle.
Cut ಮಾಡಿ.
On the eve of the 3-year anniversary of Sitara Grand Hotel, we also cut the ribbon for the two beautiful gazebos that you see behind us. And so congratulations on that as well.
Hello, this is Akanksha, and I just want to congratulate the whole Sitara restaurant team along with Vinod Savalgi uncle. It's been one of our go-to places for food since the date has begun. So it's great to see them achieving a milestone of 3 years. And we were just here inaugurating the two new gazebos, which are very beautiful. I think they will be in our choices for making more memories in the future. Thank you so much for inviting us.
Omkar Chelva ಅಂತ. ಸೊ ನಾನು ಇಲ್ಲೇ ನೌಬಾದ್ ನಿವಾಸಿಯಾಗಿದ್ದು. ಸೊ ನನಗೆ ಶುಗರು, ಹೈಪರ್ ಶುಗರ್ ಇತ್ತು, 800 ಹಂಗೆ ಶುಗರ್ ಇತ್ತು. ಸೊ ನನಗೆ ಬಚಾಸೋದು ಭಾಳ ಕಡಿಮೆ ಇತ್ತು. ಡಾಕ್ಟರ್ ಹೇಳಿದರು 1%ನೂ ಚಾನ್ಸಸ್ ಇಲ್ಲ ಅಂತ ಹೇಳಿದರು. ಸೊ ಇದರಿಂದ ನನಗೆ ಇಲ್ಲಿ ಹೈದ್ರಾಬಾದಲ್ಲಿ ಟ್ರೀಟ್ಮೆಂಟ್ ನಡೀತಾ ಇತ್ತು ನನಗೆ. ಶುಗರು 650 ಆಗಿತ್ತು ಶುಗರ್ ಮತ್ತೆ. ಸೊ ಅಲ್ಲಿಂದ ನಾನು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದು ಇಲ್ಲಿ ಹರ್ಬಲ್ ಲೈಫ್ ಅಂತ ಪ್ರಾಡಕ್ಟ್ಸ್ ಇದು ಕ್ಲಬ್ ಇದೆ ಇಲ್ಲಿ ಬೀದರಲ್ಲಿ, ಬಸ್ ಸ್ಟ್ಯಾಂಡ್ ಪಕ್ಕನೇ. ಸೊ ಇಲ್ಲಿ 2-3 ತಿಂಗಳಿಂದ ನಾನು ಪ್ರಾಡಕ್ಟ್ ತೊಗ್ತಾ ಇದ್ದೀನಿ ನಾನು ಹರ್ಬಲ್ ಲೈಫ್ದು. ಅದು ತೊಕ್ನೋರ್ಲಿಂದ ನನಗೆ ಶುಗರ್ ಇವಾಗ 200 ಒಳಗಡೆನೇ ಬಂದಿದೆ. ಬರೀ 3 ತಿಂಗಳಲ್ಲೇ ಶುಗರು ನಾರ್ಮಲ್ ಆಗಿ ಬಂದಿದೆ. ಸೊ ನನ್ನಂಥ ಸುಮಾರು ಪೇಷಂಟ್ ಇದ್ದಾರೆ ಇಲ್ಲಿ ಬೀದರಲ್ಲಿ. ಸೊ ಯಾರ್ಯಾರಿಗೆ sugar, BP, thyroid, joint pains ಇಂಥ ಯಾವುದೇ ರೀತಿ ಇದು ಸಮಸ್ಯೆಲಿಂದ ಬಳಲ್ತಾ ಇದ್ದಾರೆ, ಅವ್ರು ಇಲ್ಲಿ ಬಂದು ಇಂಥ ಹರ್ಬಲ್ ಲೈಫಾಗಿ ಜಾಯ್ನ್ ಆಗಿ ಸೊ ನಿಮ್ಮದು ಏನು ಟ್ರೀಟ್ಮೆಂಟ್ ಏನೋ ಉಳಿಸ್ಕೋಬೋದು, ಇಲ್ಲಿ ಅಮೌಂಟನ್ನು ಉಳಿಸ್ಕೋಬೋದು. ಕಡಿಮೆ ಅಮೌಂಟಲ್ಲಿ ಇಲ್ಲಿ ನಾವು ಟ್ರೀಟ್ಮೆಂಟ್ ತೊಗೊಳ್ಬೋದು. ಸೊ
ಸರ್, ಇಲ್ಲಿವರೆಗೆ ಎಷ್ಟು ಜನರಿಗೆ ಕಡಿಮೆ ಆಗಿದೆ ಶುಗರ್?
ಇಲ್ಲಿವರೆಗೆ ಸುಮಾರು ಜನರಿಗಾಗಿದೆ. ಈಗ ನಾನು ಬಂದು 3 ತಿಂಗಳು, 3 ತಿಂಗಳಲ್ಲೇ ಮಿನಿಮಮ್ 200-300 ಜನದಿಂದ ಕಡಿಮೆ ಆಗಿದೆ ಇಲ್ಲಿ ನಮ್ಮ ಕ್ಲಬ್ಬಲ್ಲಿ.
ಹಾಂ
ಸೊ ಇಲ್ಲಿ ನಮ್ಮ ಕೋಚ್ ಇದ್ದಾರೆ ರಂಗನಾಥ್ ಮತ್ತು ಶ್ವೇತಾ ಮೇಡಮ್ ಅಂತ. ಸೊ ಅವ್ರು ನಡೆಸ್ಕೊಡ್ತಾರೆ ಇಲ್ಲಿ, ಹೆಲ್ತ್ ಕೋಚ್ ಇದ್ದಾರೆ ಅವರು. ಅವರು ಎಕ್ಸ್ಪರ್ಟ್, ಮಿನಿಮಮ್ 15-16 ವರ್ಷದಿಂದ ಅವರು ಇದು ಹರ್ಬಲ್ ಲೈಫಲ್ಲಿ ಇದ್ದಾರೆ ಅವರು. ಮತ್ತು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಬರ್ಬೋದು.
ಸರ್, ಸ್ಥಳ, ಪ್ಲೇಸ್ Place sir?
Place ಇಲ್ಲಿ ಆಶಾ ಲಾಡ್ಜ್ ಹಿಂದ್ಗಡೆ, ಬೀದರ್.
ಸಮಯ, ಟೈಮಿಂಗ್ ಏನದ?
ಬೆಳಗ್ಗೆ 8, 8:30ಯಿಂದ 10 ಗಂಟೆ ತನಕ ಬರ್ಬೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಓಂಕಾರ್, ಓಂಕಾರ್ ಚೆಲುವ ಅಂತ.
ಅಂತ ನಾ ಪ್ರಾಪರ್ ನೆಟ್ವರ್ಕೆ. ಈ ಹರ್ಬಲ್ ಕಮ್ಯುನಿಟಿಗೆ ಬಂದು ನಾನು 5 ತಿಂಗಳು ಆಯ್ತು ರೀ.
ಸ್ಟಾಪ್ ಮಾಡಿ ಮತ್ತೆ ಚಾಲು.
ಬರೀ ಶುಗರ್ ಅಂತ ಇಲ್ಲ, ಎಷ್ಟು ಡಿಸಾರ್ಡರ್ಸ್ಗಳವ. ಥೈರಾಯ್ಡ್ ಆಗಿರಲಿ, ಅದು ಶುಗರ್ ಆಗಿರಲಿ, ಅದು PCOD ಆಗಿರಲಿ, ಎಲ್ಲ ರೋಗಕ್ಕೆ, ಎಲ್ಲ ಡಿಸಾರ್ಡರ್ಗಳಿಗೆ ಈ ಹರ್ಬಲ್ ಲೈಫ್ ಭಾಳ ಹೆಲ್ಪ್ಫುಲ್ ಅದ. ನಾ ಇಲ್ಲಿ ಬರ್ಬೇಕಾದ್ರೆ ಬರೀ ಫಿಸಿಕಲ್ ಫಿಟ್ನೆಸ್ ಲೆಕ್ಕ, ಫಿಸಿಕಲ್ ಹೆಲ್ತ್ ಸಲಕ ಬಂದಿಲ್ಲ. ಇಲ್ಲಿ ಮೆಂಟಲ್ ಹೆಲ್ತು ಮತ್ತು ಇಮೋಷ್ನಲ್ ಹೆಲ್ತು ಮತ್ತು ಸೋಷಿಯಲ್ ಹೆಲ್ತು, ಫಿಸಿಕಲ್ ಹೆಲ್ತ್ ಎಲ್ಲಕ್ಕೆ ಒಂದೇ ರಾಮಬಾಣದ, ಅದು ಹರ್ಬಲ್ ಲೈಫ್ ನ್ಯೂಟ್ರಿಷನ್. ಸೊ ಯಾರ್ಯಾರಿಗೆ ಏನೇನೋ ಪ್ರಾಬ್ಲಮ್ಗಳವ, ಅವು ಹಾಸ್ಪಿಟಲ್ಗೆ ಹೋಗ್ಲಿಕ್ಕಿಂತ ಮುಂಚೆ ಅಥವಾ ರೋಗಗಳು ಬರ್ಲಿಕ್ಕಿಂತ ಮುಂಚೆ, ಡಿಸಾರ್ಡರ್ ಆಗಲಿಕ್ಕಿಂತ ಮುಂಚೆ ಈ ಹರ್ಬಲ್ ನ್ಯೂಟ್ರಿಷನ್ ಕಮ್ಯುನಿಟಿಗೆ ಬಂದು ಈ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ಮುಂದೆ ಬರುವಂತಹ ಸಮಸ್ಯೆಗಳು ಬರಲ್ಲ ಅಂತ ನನ್ನ ಅನಿಸಿಕೆ.